ದಾವಣಗೆರೆ ನಗರದ ನಾಗರಿಕರೇ, ಸೊ ಇದು ಪ್ರಮುಖವಾಗಿ ಏನಂದ್ರೆ ದಾವಣಗೆರೆ ಮಹಾನಗರ ಪಾಲಿಕೆ ಬೆಸ್ಕಾಂ ಹಾಗೂ ಪಿ ಜೆ ಬಡಾವಣೆಯ ನಮ್ಮ ಆ, ಶೋಭಿತ್ ಕಂಪ್ಯೂಟರ್ಸ್ ಮಾಲೀಕರಾದ ಸಂತೋಷ್ ಅವರು ಮತ್ತು ಕಿರಣ್ ಟೈಲರ್ ಮಾಲೀಕರಾದ ಕಿರಣ್ ಅವರು ಹಾಗೂ ನಮ್ಮ ವಾಚ್ಮನ್ ಅವರು, ನಾವು ಎಲ್ಲ ಸ್ಪಾನ್ಸರ್ ಮಾಡಿ ಈ ತರ ಸ್ಟಿಕ್ಕರ್ಗಳನ್ನ ಒಂದು ಈ ಬೆಸ್ಕಾಂ ಬಾಕ್ಸ್ಗಳು ಬಾಕ್ಸ್ಗಳು ಏನೋ ಯು ಜಿ ಕೇಬಲ್ ಬಾಕ್ಸ್ ಹತ್ರ ಅಂಟಿಸ್ತಾ ಇದೀವಿ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಆ ಮಕ್ಕಳನ್ನ ಮಕ್ಕಳು ಆಗಿರ್ಬೋದು ಅಥವಾ ದೊಡ್ಡವರು ಈ ಒಂದು ಬೆಸ್ಕಾಂ ಬಾಕ್ಸ್ ಹತ್ರ ಯೂರಿನಲ್ಸ್ ಮಾಡೋದು, ಕಸ ಹಾಕೋದ್ರಿಂದ ಏನಾಗುತ್ತೆ ಅಂದ್ರೆ ಮಹಾನಗರ ಪಾಲಿಕೆ ಸಿಬ್ಬಂದಿಗಳು ಸ್ವಚ್ಛತೆ ಮಾಡುವಲ್ಲಿ ಮತ್ತೆ ವಿದ್ಯುತ್ ಸಮಸ್ಯೆ ಆದಾಗ ಇದನ್ನ ಸರಿಪಡಿಸಲ್ಲಿ ಬೆಸ್ಕಾಂ ಅವ್ರಿಗೆ ತೊಂದರೆ ಆಗ್ತಿದೆ, ಸ್ವಲ್ಪ ವಾಸನೆ ಆಗ್ತಿದೆ. ಆದ್ರಿಂದ ದಯವಿಟ್ಟು ಆ, ನಗರದ ನಾಗರಿಕರು ಸ್ವಚ್ಛತೆ ಕಾಪಾಡಿ, ಆ, ಮಹಾನಗರ ಪಾಲಿಕೆ ಹಾಗೂ ಬೆಸ್ಕಾಂ ಜೊತೆ ಕೈ ಜೋಡಿಸ್ಬೇಕು ಸ್ವಚ್ಛತೆಗೆ ಅಂತೇಳಿ ತಮ್ಮಲ್ಲಿ ಈ ಮೂಲಕ ಮನವಿ ಮಾಡ್ತಿದ್ದೀವಿ. ಯಾ- ಧನ್ಯವಾದ.
ಸಾರ್ವಜನಿಕರ ಹಿತದೃಷ್ಟಿಯಿಂದ ನನಗೆ ಸಂಘ ಸಂಸ್ಥೆಗಳಾದಂಥ ಶ್ರೀಕಾಂತ್ ಅವರು ಮತ್ತು ಅವರ ಸಂಗಡಿಗರು ನಮಗೆ ಸಾಕಷ್ಟು ಹೆಲ್ಪ್ ಮಾಡಿ ವಿಶೇಷ ಸೂಚನೆ ಅನ್ನುವಂಥ ಒಬ್ಬ ಇದನ್ನ ನಮಗೆ ಪ್ರೋಸೆಸ್ ಮಾಡಿಸ್ಕೊಟ್ಟು ಜನಗಳಿಗೆ ಅವೇರ್ನೆಸ್ ಕೊಡೋಕ್ಕೋಸ್ಕರ ಒಳ್ಳೆ ಕೆಲಸ ಮಾಡಿದ್ದಾರೆ. ಅವರಿಗೆ ನಮ್ಮ ಮಹಾನಗರ ಪಾಲಿಕೆ ಕೃತಜ್ಞತೆ ಸಲ್ಲಿಸ್ತೇನೆ. ಒಂದು ಎರಡನೇದು, ಇದನ್ನ ಇಲ್ಲಿಗೆ ಇದು ಮುಂದೆ ಇಲ್ಲಿ ಇಲ್ಲಿಗೆ ಬರಬಾರ್ದು ಎಂಬ ಅಂಶ ಅವ್ರಿಗೆ ತಿಳಿಸ್ತಾ ಮುಂದೆ ಇದೇ ರೀತಿ ಕಾರ್ಯಕ್ರಮ ಮಾಡಲಿ, ಜನಗಳಿಗೆ ಒಳ್ಳೆ ಒಳ್ಳೆ ವಿಷಯಗಳು ಕೊಡಲಿ ಅನ್ನೋದು ನನ್ನ ಆಶಯ.
ಎಲ್ಲರಿಗೂ ನಮಸ್ಕಾರ. ಬೆಸ್ಕಾಂನವರು ದಾವಣಗೆರೆ ಸ್ಮಾರ್ಟ್ ಸಿಟಿ ಒಳಗೆ ಎಲ್ಲ ಕಡೆ ಅಂಡರ್ಗ್ರೌಂಡ್ ಕೇಬಲ್ ಇಂದು ಎಕ್ವಿಪ್ಮೆಂಟ್ಸ್ಗಳನ್ನು ಹಾಕಿದ್ದಾರೆ. ಅದರಲ್ಲಿ ಸಾರ್ವಜನಿಕರು ದಯಮಾಡಿ ಆ ಎಕ್ವಿಪ್ಮೆಂಟ್ಸು ಸುತ್ತ ಕಸ ಹಾಕಬಾರ್ದು, ಮಲಮೂತ್ರ ವಿಸರ್ಜನೆ ಮಾಡಬಾರ್ದು. ಇದು ನಮ್ಮ ಸಿಟಿ, ನಮ್ಮ ಸ್ಮಾರ್ಟ್ ಸಿಟಿ, ಅದನ್ನ ಕ್ಲೀನಾಗಿ ಇಡ್ಲಿಕ್ಕೆ ಎಲ್ಲರೂ ಸಹಕರಿಸಬೇಕಂತ ಕೋರಲಾಗಿದೆ. ನನ್ನ ಹೆಸರು ಪವನ್ ಕುಮಾರ್ ಅಂತ, ಶಾಖಾಧಿಕಾರಿ, ಘಟಕ ಐದು, ಎಕ್ಸ್ಟೆನ್ಷನ್. ಈ ರೀತಿ ಸ್ಮಾರ್ಟ್ ಸಿಟಿ ಯೋಜನೆ ಒಳಗೆ ಹಾಕಿದ ಟ್ರಾನ್ಸ್ಫಾರ್ಮರ್ಸು ಮತ್ತೆ ಆ ಕೇಬಲ್ ಕೆಲಸದಲ್ಲಿ ಯಾವುದೇ ಕಾರಣಕ್ಕೂ ಮಕ್ಕಳಾಗ್ಲಿ, ಆ, ವಯಸ್ಕರಾಗ್ಲಿ ಯಾರೇ ಬಂದು ಆ, ಇದ್ರ ಮುಟ್ಟೋದು ಮತ್ತೆ ಇಲ್ಲಿ ಮಲಮೂತ್ರ ವಿಸರ್ಜನೆ ಮಾಡೋದ್ರಿಂದ ವಿದ್ಯುತ್ ಅವಘಡ ಆಗುವ ಕಾರಣಗಳಿರುತ್ತೆ. ಅದರಿಂದ ದೂರ ಇದ್ದು ಸುರಕ್ಷತೆಯನ್ನು ಕಾಪಾಡಬೇಕಂತ ಹೇಳಿ ಈ ಮೂಲಕ ಕೋರಲಾಗಿದೆ.